ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಒಕ್ಕೂಟದ ಪದಾಧಿಕಾರಿಗಳ ಸಮಾವೇಶ ವಿಜಯಪುರ ಜಿಲ್ಲೆಯ ನಗರದ ಜನ್ನತ್ ಹಾಲ್ನಲ್ಲಿ ವಿಜಯಪುರ 2 ತಾಲೂಕಿನ ತಾಲೂಕು ಮಟ್ಟದ ಪ್ರಗತಿ ಬಂಧು ಸ್ವಸಹಾಯ ಸಂಘಗಳ ಒಕ್ಕೂಟದ ಪದಾಧಿಕಾರಿಗಳ ಸಮಾವೇಶ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ವಿಜಯಪುರ ತಾಲೂಕಿನ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾಗಿರುವ ಆನಂದ ಕುಲಕರ್ಣಿಯವರು, ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ನಗರ ಸಂಚಾಲಕರಾಗಿರುವ ರಾಜು ಎಲ್ ತೊರ್ವಿಯವರು, ಬ್ಯಾಂಕ್ ಆಫ್ ಬರೋಡಾ ವಿಜಯಪುರ ಶಾಖೆಯ ಶಾಖಾ ಪ್ರಬಂಧಕರಾದ ಮೋಹನ್ ರವರು, ವಿಜಯಪುರ ಜಿಲ್ಲೆಯ ನಿರ್ದೇಶಕರಾಗಿರುವ ಸಂತೋಷ್ ಕುಮಾರ್ ರೈ ಅವರು ಭಾಗವಹಿಸಿ ಕಾರ್ಯಕ್ರಮವನ್ನು ಜಂಟಿಯಾಗಿ ಉದ್ಘಾಟಿಸಿದರು. ಜಿಲ್ಲಾ ನಿರ್ದೇಶಕರಾದ ಸಂತೋಷ್ ಕುಮಾರ್ ರೈ ಅವರು ಸಂದರ್ಭದಲ್ಲಿ ಮಾತನಾಡಿದರು. ಬ್ಯಾಂಕ್ ಆಫ್ ಬರೋಡಾದ ಪ್ರಬಂಧಕರು ಸಿಸಿ ಖಾತೆಗಳ ಬಗ್ಗೆ, ಬ್ಯಾಂಕಿನ ಬಡ್ಡಿದರಗಳ ಬಗ್ಗೆ ಮಾಹಿತಿಯನ್ನು ನೀಡಿದರು. ಈ ಒಂದು ಕಾರ್ಯಕ್ರಮದಲ್ಲಿ ಪ್ರಾದೇಶಿಕ ವ್ಯಾಪ್ತಿಯ ಬಿಸಿ ಯೋಜನಾಧಿಕಾರಿ ಮಹಾಂತೇಶರವರು, ತಾಲೂಕು ಯೋಜನಾಧಿಕಾರಿ ಸತೀಶ್, ತಾಲೂಕಿನ ಎಲ್ಲ ಮೇಲ್ವಿಚಾರಕರು ಹಾಗೂ ಮೇಲ್ವಿಚಾರಕ ಶ್ರೇಣಿಯ ಕಾರ್ಯಕರ್ತರು, ಸಿಎಸ್ಸಿ ಸೇವಾದಾರರು, ತಾಲೂಕಿನ 55 ಒಕ್ಕೂಟದ ಪದಾಧಿಕಾರಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು.
ಸಾಂಸ್ಕೃತಿಕ ರಾಜಧಾನಿ ಅಂತ ಕರ್ಕೊಂತಾರೆ. ಐತಿಹಾಸಿಕ ರಾಜಧಾನಿ ಯಾವುದಾದ್ರೂ ಇದ್ದರೆ ಅದು ನಮ್ಮ ವಿಜಯಪುರ ಅಂತ ಅನ್ನುವಂಥದ್ದು. ನೀವು ಯಾವುದೇ ಊರಿಗೆ ಹೋಗಲಿ, ಒಂದಿಲ್ಲ ಒಂದು ಪ್ರಾಚೀನ ಸ್ಮಾರಕ ಇಲ್ಲಿ. ಅದಕ್ಕಿಂತ ಪೂರ್ವದಲ್ಲಿ ಜೈನ ದೇವಾಲಯಗಳು, ವೈಷ್ಣವ ದೇವಾಲಯಗಳು, ಸ್ಮಾರ್ತ ದೇವಾಲಯಗಳು, ಈ ಥರ ಎಲ್ಲ ದೇವಾಲಯಗಳು ಇಲ್ಲಿ ಇದ್ದು ಅನ್ನೋದು ಶಾಸನ ಹೇಳ್ತದೆ. ಈ ಊರನ್ನ ರಾಯ ರಾಜಧಾನಿ, ದಕ್ಷಿಣದ ವಾರಣಾಸಿ ಅಂತ ಕರೀತಾರೆ. ಉತ್ತರದಲ್ಲಿ ವಾರಣಾಸಿ ಶಿವನ ಕೇಂದ್ರ. ಯಾರಾದರೂ ತಾವು ಬಾಬಾನಗರ ಹಿಂದಿರುಗಿ ನೋಡಿದವರಾಗಿದ್ದರೆ ಅಲ್ಲಿ ಅವರ ಮೊಮ್ಮಕ್ಕಳ ಕುರುಹುಗಳನ್ನು ಸಿಗ್ತವೆ. ತುಂಬ ಸ್ವಾಭಿಮಾನಿ ಕವಿ ಅವನು. ತನ್ನ ಬಗ್ಗೆ ಏನೂ ಹೇಳ್ಕೊಳ್ಳೋದಿಲ್ಲ, ತಂದೆ ತಾಯಿ ಸ್ಥಳ. ಆದರೆ ಆತ ಕೊಟ್ಟ ಸಣ್ಣ ಕ್ಲೂಗಳಿಂದ ಆತ ವಿಜಯಪುರದವನು ಅಂತ ಅನ್ನೋದು ಪ್ರೂವ್ ಆಗಿದೆ. 11ನೇ ಶತಮಾನದಲ್ಲಿ ಅವರು ಒಂದು ಪ್ರಸಿದ್ಧ ರಾಮಾಯಣವನ್ನು ಕೃತಿ ಕನ್ನಡದಲ್ಲಿ ಬರೀತಾರೆ. ತಮಗೆಲ್ಲ ಸಂಸ್ಕೃತದಲ್ಲಿ ರಾಮಾಯಣ ಬರೆದಂತಹ ವಾಲ್ಮೀಕಿ ಗೊತ್ತು. ಆದರೆ ಕನ್ನಡದಲ್ಲಿ ಮೊದಲ ರಾಮಾಯಣ ಬರೆದಂಥವರು, ಎರಡನೇ ರಾಮಾಯಣ ಬರೆದವರು ಇದೇ ವಿಜಯಪುರ ಜಿಲ್ಲೆಯವರು ಅನ್ನೋದು ಹೆಮ್ಮೆ ನಮ್ಮದು. ರಾಮಚಂದ್ರ ತನ್ನನ್ನು ಅಭಿನವ ಗುರುಕುಲ ಅಂತ ಕರ್ಕೊಂಡು ರಾಮಚಂದ್ರ ಚರಿತ ಪುರಾಣ ಅಂತ ಬರೀತಾರೆ. ಆ ಕೃತಿಯಲ್ಲಿ ಅದು ಜೈನ ದೃಷ್ಟಿಕೋನದ ಕೃತಿ. ಆ ಕೃತಿಯಲ್ಲಿ ಎಲ್ಲೂ ಹಿಂಸೆಗೆ ಅವಕಾಶ ಇಲ್ಲ. ಕೊಡುಗೆಯನ್ನು ಕೊಟ್ಟಂಥವರು. ಆದರೆ ಧರ್ಮಸ್ಥಳದಲ್ಲಿ ಇರುವಂತಹ ದೇವರು ಮಂಜುನಾಥ. ಕೆಲಸ ಮಾಡ್ತಿರೋದು ಇಡೀ ಎಲ್ಲ ಸಮುದಾಯದ ಜನರ. ಸರ್ಕಾರ, ವಿಶ್ವವಿದ್ಯಾಲಯ, ಕೇಂದ್ರ ಸರ್ಕಾರ ಮಾಡಲಾರ್ದಂತಹ ಅನೇಕ ಸೂಕ್ಷ್ಮ ವಿಚಾರಗಳು ನಮಗೆ ಹೊಳೆಯುವುದೇ ಇಲ್ಲ ಅಂತ ವಿಚಾರಗಳು. ಅಷ್ಟು ಸೂಕ್ಷ್ಮ.
ವಿಚಾರವನ್ನು ಇಟ್ಕೊಂಡು ಸಮಾಜದ ಸೇವೆಯನ್ನ, ಅದರಾಗಿ ವಿಶೇಷ ಅವರು ಮಾತು ಕಡಿಮೆ ಇದ್ದರೆ ಅವರು ಕೆಲಸ ಜಾಸ್ತಿ ಅನ್ನೋದಕ್ಕೆ ಈ ಉತ್ತಮ ಧ್ವನಿಯಲ್ಲಿ ಗೀತೆಯನ್ನು ಹಾಡಿದ್ರೆ, ಹಾಗೆ ಸ್ವಾಗತ ಕೂಡ ಮಾಡಿದರೆ. ಇನ್ನು ಕಾರ್ಯಕ್ರಮದ ಉದ್ಘಾಟನೆ, ನಾವು ದೀಪ ಬೆಳಗಿಸಿ ಉದ್ಘಾಟನೆ ಮಾಡ್ತೇವೆ. ಆ ಧರ್ಮಸ್ಥಳದ ಮಾರ್ಗದರ್ಶನದಲ್ಲಿ ಎಲ್ಲರ ಹತ್ತಿರ ಆರಿ ಹೋಗ್ಬಿಟ್ಟಿರ್ತದೆ. ಆದ್ರೆ ಅವರು ಅಲಂಕಾರ ಮಾಡುವ ವಿಧಾನ ವಿಶೇಷವಾಗಿ ಇನ್ನೊಬ್ಬ ಅಧಿಕಾರಿಗಳಿಗೆ ವೇದಿಕೆ ಬರ್ತಾ ಇದ್ದಾರೆ. ನಿಮ್ಮ.